Hi friends, welcome to my channel. ಇವತ್ತು ಒಂದು ಗೌರಿ ಗಣೇಶ ಹಬ್ಬಕ್ಕೆ ನನ್ನ ಮಗಳಿಗೆ ಒಂದು ಗೌನ್ ಹೊಲಿತಾ ಇದ್ದೀನಿ. ಸ್ವಲ್ಪ ಡಿಸೈನಾಗಿ ಹೊಲಿಯೋಣ ಅಂತ. ಇದು ಉಂಟು ಸೀರೆ. ಇದು ಎರಡು ಸೀರೆ ಒಂದೇ ಥರ ಇದೆ. ಅಂದರೆ ಡಿಸೈನ್ ಬೇ ಕಲರ್ ಬೇರೆ, ಡಿಸೈನ್ ಎಲ್ಲ ಒಂದೇ ಥರ ಇದೆ ನೋಡಿ. ಇದು ಒಂದು ಅದೇ ಥರನೇ ಇದೆ. ಇದೊಂದು ನಮ್ಮ ಮಗಳಿಗೊಂದು, ನಮ್ಮ ತಂಗಿ ಮಗಳಿಗೊಂದು ಎರಡು ರೆಡಿ ಮಾಡ್ತಾ ಇದ್ದೀನಿ. ಇದು ಹೇಗೆ ಕಟ್ಟಿಂಗ್ ಲೈನಿಂಗ್ ತೊಗೊಂಬಂದಿದ್ದೀನಿ ನೋಡಿ. ಇದು ಸ್ವಲ್ಪ ಇದು ಒಳಗಡೆ ಲೈನಿಂಗ್ ಬಟ್ಟೆ, ಇದು ಮೇಲ್ಗಡೆ ಸ್ಕರ್ಟ್ಗೆ, ಸಾರಿ ಬ್ಲೌಸ್ಗೆ, ಇದು ಇದು ಕೆಳಗಡೆ ಲಂಗಕ್ಕೆ ಲೈನಿಂಗ್ ಬಟ್ಟೆ. ಇದು ಪಾಲಿಸ್ಟರ್ ತೊಗೊಂಡಿದ್ದೀನಿ. ಇದು ಬಂದ್ಬಿಟ್ಟು ಕಾಟನ್ ತೊಗೊಂಡಿದ್ದೀನಿ. ಇವಾಗ ಇದನ್ನು ಹೇಗೆ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋದು ನೋಡೋಣ ಬನ್ನಿ. ಕೆಲವೊಂದು ಇವಾಗ ಇದರಲ್ಲೇ ಬ್ಲೌಸು ಹೊಲಿದ್ಬಿಟ್ಟು ಇದರಲ್ಲಿ ಸ್ಲೀವ್ಸು ಕೊಡೋಣ ಅಂತ ಆ ಥರ. ಕೆಲವೊಂದು ಒಂದೇ ಥರ ಬೇಡ ಅಂತ ಇವಾಗ ಯಾವುದೊಂದು ಫ್ಯಾಷನ್ ಆಗ್ಬಿಟ್ಟಿದೆ. ಲಂಗ ಬ್ಲೌಸ್ ಒಂದೇ ಕಲರ್ ಇರುತ್ತೆ, ಬಾರ್ಡರ್ ಕಲರ್ ಮಾತ್ರ ಸ್ಲೀವ್ಸಿಗೆ ಮಾತ್ರ ಹೊಲ್ಸ್ಕೊತಾರೆ. ಇವಾಗ ಅದೊಂದು ಟ್ರೆಂಡಿಂಗ್ ಆಗ್ಬಿಟ್ಟಿದೆ. ಆ ಥರನೇ ಹೊಲಿಯೋಣ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವಾಗ ಆಪೋಸಿಟಾಗಿ ಇದನ್ನ ಬ್ಲೌಸ್ ಹೊಲಿತಾ ಇದ್ವಿ. ಇವಾಗ ಇದು ಬ್ಲೌಸ್ ಹೊಲಿಯಲ್ಲ, ಸ್ಲೀವ್ಸಿಗೆ ಮಾತ್ರ ಇದು ಸೆರಗ್ದು. ಇದು ಮಾಮೂಲಿ ಇದರಲ್ಲೇ ಸೀರೆ ಬ್ಲೌಸ್, ಇದು ಲಂಗ ಬ್ಲೌಸ್ ಎರಡು ಹೊಲಿಯೋದು ಆ ಥರ. ಅದು ಹೇಗೆ ಕಟಿಂಗ್ ಮಾಡೋದು ನೋಡೋಣ ಬನ್ನಿ. ಹಾಯ್ ಫ್ರೆಂಡ್ಸ್, ಇವಾಗ ಇದ್ರ ಉದ್ದ ಬಂದ್ಬಿಟ್ಟು ಹದಿನಾಲ್ಕು ಇಂಚ್ ಬರುತ್ತೆ. ಉದ್ದ ಹದಿನಾಲ್ಕು ಇಂಚು, ಹದಿನಾಲ್ಕು ಇಂಚು ಮೇಲೆ ಒಂದು ಹಾಫ್ ಇಂಚ್ ಬಿಟ್ಟು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಮತ್ತು ಈ ಕಡೆ ಆಲ್ರೆಡಿ ಕೆಳಗಡೆ ಒಂದು ಹಾಫ್ ಇಂಚ್ ಬಿಟ್ಟಿದ್ದೀನಿ. ಇವಾಗ ಇದಕ್ಕೆ ಮಾಮೂಲಿ ಇಲ್ಲಿ ಎರಡು ಇಂಚಿಗೆ ನೆಕ್ ಬಿಡ್ಸ್ ತಗೋತೀನಿ, ಎರಡು ಇಂಚು. ಮಾಮೂಲಿ ಇಲ್ಲಿ ಬಂದ್ಬಿಟ್ಟು ಎರಡು ಇಂಚು, ಟೋಟಲ್ ಮೂರು ಇಂಚು ತಗೊಂಡಿದ್ದೀನಿ. ಮೂರು ಇಂಚಿಗೆ ಟೋಟಲ್ ಎಷ್ಟಾಯಿತು? ಐದು ಇಂಚು. ಐದು ಇಂಚು ಇಲ್ಲೂ ಮಾರ್ಕ್ ಮಾಡ್ಕೋತೀನಿ. ಹಿಂಗೆ ಬಂದ್ಬಿಟ್ಟು ಇದನ್ನು ಐದು ಇಂಚಿಗೆ ಮಾರ್ಕ್ ಮಾಡ್ಕೋತೀನಿ. ಡೀಪ್ ಬಂದ್ಬಿಟ್ಟು ಇದು ಒಂದು ಐದು ಇಂಚೆ ಇಕ್ತೀನಿ ಡೀಪ್ನ. ಡೀಪ್ ಬಂದ್ಬಿಟ್ಟು ವಿ ನೆಕ್ಕಲ್ಲಿ ಇಕ್ತೀನಿ. ಈ ರೀತಿ ಬಂದು ಇದು ಸೊಂಟ ಸುತ್ತಳತೆ ಬಂದ್ಬಿಟ್ಟು ಇದು ಇದು ಬ್ಲೌಸ್ ಅಳತೆಯಲ್ಲಿ ತಗೋತಾ ಇದ್ದೀನಿ ನಾನು. ಆದರೆ ಇದು ಗೌನು ಗೌನ್ ಥರ ಬರುತ್ತೆ. ಇದು ಮೇಲ್ಗಡೆ ಬ್ಲೌಸ್ ಅಳತೆನೇ ತಗೋತೀನಿ, ಕೆಳಗಡೆಗೆ ಮಾಮೂಲಿ ಲಂಗ ಅಟ್ಯಾಚ್ ಮಾಡೋದು. ಇಪ್ಪತ್ತೈದು ಇಂಚಿದೆ. ಇಪ್ಪತ್ತೈದು ಇಂಚನ್ನು ನಾಲ್ಕು ಭಾಗ ಮಾಡ್ಕೋಬೇಕು ಈ ರೀತಿ. ಇದನ್ನ ಬೇಕಾದ್ರೆ ನೀವು ಪ್ರಿನ್ಸ್ ಕಟ್ ಥರನಾದ್ರೂ ಹೊಲಿಬೋದು, ಇಲ್ಲ ಮಾಮೂಲಿ ಥರನಾದ್ರೂ ಮಾಡ್ಕೋಬೋದು, ಅದು ನಿಮ್ಗೆ ಬಿಟ್ಟಿದ್ದು. ನೋಡಿ, ನಾನು ಆರು ಕಾಲಿದೆ, ಇಲ್ಲಿ ಒಂದು ಇಂಚು ಡಾಟ್ಗೆ ಎರಡು ಇಂಚು ಎಕ್ಸ್ಟ್ರಾ ಬಟ್ಟೆ ಬಿಟ್ಟಿದ್ದೀನಿ. ಇದು ಯಾಕಪ್ಪ ಅಂದರೆ ಇರಲಿ, ಇದು ಪ್ರಿನ್ಸ್ ಕಟ್ ಥರನೇ ಏನೂ ಬೇಕಾಗಿಲ್ಲ, ಅವ್ರು ಸಣ್ಣ ಇರೋದ್ರಿಂದ.
ಅದರ ಅವಶ್ಯಕತೆ ಇಲ್ಲ. ಇಲ್ಲ ಬೇಕು ನೀವು ಪ್ರಿನ್ಸ್ ಕಟ್ ಥರನೇ ಅಂದರೆ ಏನು ತೊಂದರೆ ಇಲ್ಲ. ಇಲ್ಲಿಂದ ಮಾಮೂಲಿ ಮೂರುವರೆ ಇಂಚಿಗೆ ಮಾರ್ಕ್ ಮಾಡಿಕೊಂಡು ಇಲ್ಲಿ ಆ ಕಡೆ ಒಂದು ಇಂಚು ಈ ಕಡೆ ಒಂದು ಇಂಚು ತೆಗೆದು ಮಾಡ್ಕೋಬೋದು. ನಾನಾದರೆ ಅದು ಮಾಡಲ್ಲ, ಪ್ರಿನ್ಸ್ ಕಟ್ ಮಾಡಲ್ಲ, ಮಾಮೂಲಿ ಡಾಟ್ ಹಿಡಿತೀನಿ ಅಷ್ಟೇನೆ. ಇಲ್ಲಿ ಮಾಮೂಲಿ ಇದು ಸುತ್ತಳತೆ ಬಂದ್ಬಿಟ್ಟು ನೋಡಿ, ಸುತ್ತಳತೆ ಬಂದ್ಬಿಟ್ಟು ಎದೆ ಸುತ್ತಳತೆ ಬಂದ್ಬಿಟ್ಟು ಹದಿನಾಲ್ಕೂವರೆ, ಹದಿನಾಲ್ಕೂವರೆ ಅಂದರೆ ಇದು ಇಪ್ಪತ್ತೆಂಟು ಇರುತ್ತೆ. ಎದೆ ಸುತ್ತಳತೆ ಇಪ್ಪತ್ತ ಒಂಬತ್ತು, ಅದನ್ನ ನಾಲ್ಕು ಭಾಗ ಮಾಡ್ಕೋಬೇಕು. ಇವಾಗ ಹದಿನಾಲ್ಕೂವರೆ ಬಂತು. ನಾನು ಮುಂದೆ ಮಾತ್ರ ತಗೊಂಡೆ, ಹಿಂದೆದು ಸೇರಿಸಿದ್ರೆ ಇಪ್ಪ ಇಪ್ಪತ್ತೊಂಬತ್ತಾಗುತ್ತೆ. ಇವಾಗ ಇದು ಹದಿನಾಲ್ಕೂವರೆನ ಮಾಡಿದ್ರೆ ಏಳು ಕಾಲು ಬರುತ್ತೆ. ಏಳು ಕಾಲು ಅಂದರೆ ಒಂದು ಏಳುವರೆಗೆ ಮಾರ್ಕ್ ಮಾಡ್ಕೋತೀನಿ. ಇದು ಎರಡು ಇಂಚು ಎಕ್ಸ್ಟ್ರಾ ಕರೆಕ್ಟಾಗಿ ಬಂತು. ಇಲ್ಲಿ ಕ್ರಾಸಾಗಿ ಇಷ್ಟು ಇದೆ. ಹಿಂದೆ ಬಂದ್ಬಿಟ್ಟು ಹಿಂದೆ ನಾನು ಐದು ಇಂಚಿಗೆ ಮಾರ್ಕ್ ಮಾಡ್ಕೋತೀನಿ, ರೌಂಡ್ ಶೇಪ್ ಇಡ್ತೀನಿ. ಇದು ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ಎರಡು ಪೀಸ್ನ ತೆಗೆದ್ಬಿಟ್ಟು ಶೇಪ್ ತೆಗೆದ್ಬಿಡೋಣ. ಮತ್ತೆ ಇವಾಗ ಇದೆಲ್ಲ ಆದಮೇಲೆ ಇದೆಯಲ್ಲ, ಇಲ್ಲಿ ಬಂದ್ಬಿಟ್ಟು ಮಾಮೂಲಿ ಯಾವುದೇ ಆದರೂ ಅಷ್ಟೇ ಈ ಥರದ್ದು ಹೊಲ್ದಾಗ ಒಂದೂವರೆ ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಒಂದೂವರೆ ಇಂಚಿಗೆ ಈಗ ಇಲ್ಲಿಂದ ಈ ರೀತಿ ಕ್ರಾಸ್ ಆಗಿ ತೆಗಿಬೇಕು. ಈ ಥರ ಮಾಡೋದ್ರಿಂದ ನಮಗೆ ಇಲ್ಲಿ ಸ್ಟಿಫಾಗಿ ಕೂತ್ಕೊಳ್ಳುತ್ತೆ. ಹಾಗಾಗಿ ಯಾವುದೇ ಆದ್ರೂ ಇಲ್ಲಿ ತೆಗಿಬೇಕು, ಅವಾಗ ನೀಟಾಗಿ ಕೂತ್ಕೊಳ್ಳುತ್ತೆ. ಮತ್ತೆ ತೆಗೆದ್ಬಿಡ್ತೀನಿ ಫ್ರಂಟು. ಇಲ್ಲಿ ಫಸ್ಟಿಗೆ ಇಲ್ಲಿ ಮಾರ್ಕ್ ಮಾಡಿಕೊಂಡು ಇಲ್ಲಿ ನಿಮ್ಗೆ ಯಾವ ಡಿಸೈನ್ ಬೇಕು ಅದು ಮಾಡ್ಕೊಬೋದು. ಅದು ವಿ ನೆಕ್ ಇದೆ, ನಾನು ಇದು ಸ್ಕ್ವಯರ್ ಇಕ್ತೀನಿ, ಇಲ್ಲ ರೌಂಡ್ ಇಟ್ಕೋಬೋದು. ನಿಮ್ಗೆ ಯಾವ್ದು ಬೇಕೋ ಆ ಡಿಸೈನ್ನ ಮಾಡ್ಕೋಬೋದು. ಬ್ಯಾಕ್ ಹ್ಞೂ ಇದು ರೆಡಿ ಆಯಿತು ನೋಡಿ, ಫ್ರಂಟು ಬ್ಯಾಕು ರೆಡಿ ಆಯಿತು ನೋಡಿ ಫ್ರೆಂಡ್ಸ್. ಇವಾಗ ಆಲ್ರೆಡಿ ಫ್ರಂಟ್ ಕಟ್ ಮಾಡಿದ್ದೀವಲ್ಲ, ಒಂದು ಪೇಪರ್ ತೊಗೊಂಡಿದ್ದೀನಿ, news paper. News paper canvas ತೊಗೋಬೋದು. ನ್ಯೂಸ್ ಪೇಪರ್ ಇಲ್ಲ ಅಂದರೆ ಕ್ಯಾನ್ವಾಸ್ ಕಟ್ ಮಾಡ್ಕೋಬೋದು. ಯಾಕಂದರೆ ಇದು ಮೇಲ್ಗಡೆ ಕೋಟ್ ಥರ ಸ್ಟಿಚ್ ಮಾಡ್ತೀನಿ ಅಂದರೆ ಸಪ್ರೇಟಾಗಿ ಬರಲ್ಲ, ಅಟ್ಯಾಚ್ ಆಗುತ್ತೆ. ಮೇಲ್ಗಡೆ ಅಟ್ಯಾಚ್ ಆಗಿ ಕೋಟ್ ಥರ ಸ್ಟಿಚ್ ಮಾಡೋದು ಒಂದು ಸೈಡು. ಆಲ್ರೆಡಿ ನೀವು ಬ್ಲೌಸ್ಗೆಲ್ಲ ನೋಡಿರ್ಬೋದು, ಸ್ಯಾರಿ ಬ್ಲೌಸ್ಗೆಲ್ಲ ಆ ಥರ ಬರುತ್ತೆ ಇದು. ಅದಕ್ಕೆ ಆ ಥರ ಮಾಡೋಣ ಅಂತ ಅದಕ್ಕೋಸ್ಕರ ಇದು ಎಕ್ಸ್ಟ್ರಾ ಪೀಸ್ ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ಪಿನ್ನೆಲ್ಲ ಹಾಕ್ಬಿಟ್ಟು ಇವಾಗ ಕಟಿಂಗ್ ಮಾಡ್ಕೊಬೇಕು. ಪಿನ್ ಹಾಕೊಂಡ್ಬಿಡೋಣ, ಯಾಕಂದರೆ ಇದು ಪೇಪರು ಆ ಕಡೆ ಈ ಕಡೆ ಸರಿಬಾರ್ದು ಅಂತ. ಇವಾಗ ಇದೇನು ಶೇಪ್ ಇದೆ ಶೇಪ್ ಕಟ್ ಮಾಡ್ಕೊಳ್ಳೋಣ. ಆಮೇಲೆ ಮತ್ತೆ ತೆಗೆದ್ಬಿಟ್ಟು ಒಂದು ಸೈಡ್ ಬರ್ಬೇಕು ನಮಗೆ ಡಿಸೈನ್ ಇದು, ಹಂಗಾಗಿ ಅದನ್ನ ಆಮೇಲೆ ಕಟ್ ಮಾಡ್ಕೋಬೇಕು. ಫಸ್ಟ್ ಇವಾಗ ಇದು ಹೇಗಿದೆ ಅದು ಕಟ್ ಮಾಡ್ಕೊಳ್ಳೋಣ. ಹೀಗೆ ಸೇಮ್ ಇದು ಹೆಂಗಿದೆ ಹಾಗೇನೆ ಮಾಡ್ಕೋಬೇಕು ಫಸ್ಟಿಗೆನೆ. ಆಯ್ತು, ಇದೇನಿಲ್ಲ, ಇದಕ್ಕೆ ತೆಗೆದ್ಬಿಟ್ಟು ನಾನು ಆಲ್ರೆಡಿ ಇಲ್ಲಿ ಒಂದು ಮಾರ್ಕ್ ಮಾಡಿ ತೋರಿಸಿದ್ದೀನಲ್ಲ, ಈ ಥರ ಬರಬೇಕು. ಇದು ಬಂದ್ಬಿಟ್ಟು ನಮಗೆ ಈ ಥರ ಇದು ಈ ಥರ ಮಾಡಿದಾಗ ಇದು ಹಿಂಗೆ ಬರುತ್ತೆ. ನಮಗೆ ಮೇಲ್ಗಡೆ ಬರಬೇಕು, ಮೇಲ್ಗಡೆ ಬರೋ ಥರ ನಾವು ಮಾರ್ಕ್ ಮಾಡ್ಕೋಬೇಕು. ಇದು ಲೈನಿಂಗ್ ಒಳಗಡೆ ಹೋಗುತ್ತೆ, ಮೇಲ್ಗಡೆ ಬಂದಾಗ ಈ ಶೇಪ್ ಬರಬೇಕು. ಯಾವ ಕಡೆ ಆದ್ರೂ ಸರಿನೇ, ಜಾಸ್ತಿ ಈ ಕಡೆ ಬಂದ್ರೆ ಚೆನ್ನಾಗಿರೋದು, ಈ ಕಡೆ ಬರಬೇಕು ಈ ಥರ. ಇದನ್ನ ಪೇಪರ್ನ ಆ ಥರ ಕಟ್ ಮಾಡ್ಕೋಬೇಕು ಈ ಥರ ಇಟ್ಕೊಂಡು. ಅಂದ್ರೆ ಇದು ಕಟ್ ಮಾಡ್ಕೊಂಡು ನಾವು ಇನ್ನೊಂದು ಪೀಸ್ ಕಟ್ ಮಾಡ್ಕೋಬೇಕು ಅದ್ರ ಅಳತೆಗೆನೆ. ನಾನು ಇಲ್ಲಿಂದ ಮಾಮೂಲಿ ಇಲ್ಲಿ ಮಾರ್ಕ್ ಮಾಡ್ಕೋತೀನಿ. ಇವಾಗ ಇಲ್ಲಿ ಒಂದು ಇಂಚ್ ಬಿಟ್ಟು ಕಟ್ಕೋತೀನಿ. ಇಲ್ಲಿ ದಾರ ಕಟ್ಟಿದ್ರೆ ಅದನ್ನ ಡಿಸೈನ್ ಕಾಣಿಸ್ಬೇಕು ದಾರ, ಅದಕ್ಕೋಸ್ಕರ ನಾನು ಅದನ್ನ ಹೇಗಿದೆ ಹೀಗೆ ಮಾರ್ಕ್ ಮಾಡಿದ್ದೀನಿ. ಇಲ್ಲಿ ಒಂದು ಇಂಚು ಬಿಟ್ಟು ಮಾರ್ಕ್ ಮಾಡ್ಕೋತೀನಿ, ಯಾಕಂದ್ರೆ ನಾವು ಸ್ಟಿಚ್ ಮಾಡಿದ್ರೆ ಇಲ್ಲಿ ನಾವು ದಾರ ಇಟ್ಟರೆ ಇಲ್ಲಿ ಡಿಸೈನ್ ಕಾಣಿಸ್ಬೇಕು, ಅದಕ್ಕೋಸ್ಕರ ಈ ಥರ ಹ್ಮ್ ಇಲ್ಲಿಗೆ ಬರುತ್ತೆ. ನಮ್ಗೆ ಸ್ಟಿಚಿಂಗ್ ಅದು ಮಾಮೂಲಿ ಇದೆಲ್ಲ ಇದ್ದೇ ಇರುತ್ತೆ. ಇಲ್ಲಿಗೆ ಮಾತ್ರ ಸ್ಟಿಚ್ ಮಾಡ್ಕೊಂಡು ಇವಾಗ ಇನ್ನೌಟ್ ಮಾಡ್ಕೊಂಡ್ರೆ ಇಲ್ಲಿಂದ ನಾವು ಇಷ್ಟು ಅಟ್ಯಾಚ್ ಮಾಡ್ಕೋಬೇಕು ಎಕ್ಸ್ಟ್ರಾ ಪೀಸ್ ಇದು. ಇದಕ್ಕೆ ಲೈನಿಂಗ್ ಹಾಕ್ತೀವ ಇಲ್ಲ ಅದ್ರ ಮೇಲೆ ಅಟ್ಯಾಚ್ ಮಾಡ್ತೀವಿ ಅದು ನೋಡೋಣ, ಆಮೇಲೆ ಅಟ್ಯಾಚ್ ಮಾಡ್ಕೋಬೇಕು ನೋಡಿ ಈ ಥರ.
ಇದು ಮಧ್ಯ ಮಾರ್ಕ್ ಈ ತರ ಬರುತ್ತೆ ನ್ಯೂಸ್ ಪೇಪರ್. ಇವಾಗ ಇದಕ್ಕೆ ನಾನು ಸೆರಗಿದೆಯಲ್ಲ, ಸೆರಗಲ್ಲೇ ಕಟ್ ಮಾಡ್ಕೋಬೇಕು. ನೋಡಿ, ಇದು ಸೆ ಬ್ಲೌಸ್ ಪೀಸು, ಇದು ಸೆರಗು. ಇಲ್ಲ ಇಲ್ಲ, ಇದು ಸೆರಗು, ಇದು ಬ್ಲೌಸ್ ಪೀಸ್ ಅನ್ಸುತ್ತೆ. ನಾನು ಇದೇ ತಗೋತೀನಿ. ಇದು ಸ್ವಲ್ಪ ಅಲ್ಲಲ್ಲಿ ಡಿಸೈನ್ ಇರೋದ್ರಿಂದ ಇದೇ ಇರಲಿ, ಚೆನ್ನಾಗಿ ಕಾಣಿಸುತ್ತೆ, ಮ್ಯಾಚಿಂಗ್ ಆಗುತ್ತೆ ಅದಕ್ಕೆ. ಇದನ್ನ ಅದಕ್ಕೆ ಕಟ್ ಮಾಡ್ಕೋಬೇಕು. ಆಮೇಲೆ ಸ್ಲೀವ್ಸ್ ಬೇರೆ ಕಟ್ ಮಾಡ್ಕೋಬೇಕು. ಇದನ್ನ ಸ್ಲೀವ್ಸ್ಗೆ ನಾನು ಬಫ್ ಸ್ಲೀವ್ಸ್ ಇಡ್ತೀನಿ, ಅದಕ್ಕೆ ಆಮೇಲೆ ಕಟ್ ಮಾಡ್ಕೊಳ್ಳೋಣ. ಇದು ಏನು ಕಟ್ ಮಾಡ್ಕೊಂಡಿದ್ದೀನಲ್ಲ ಸೇಮ್ ಇದೇ ರೀತಿನೇ ಕಟ್ ಮಾಡ್ಕೋಬೇಕು. ಇದು ಅಂದ್ರೆ ಇದನ್ನ ಸರಿಯಾಗಿ ನಮ್ಗೆ ಹೇಗ್ ಬೇಕು ಹಾಗೆ ಮಾಡ್ಕೋಬೇಕು. ಹಿಂಗೆ ಹಿಂಗೆ ಮಾಡಿದ್ರೆ ಇದು ಉಲ್ಟಾ ಸೀದಾ ಸರಿ ಹೋಗಲ್ಲ. ಅದಕ್ಕೋಸ್ಕರ ಇದನ್ನ ನಮ್ಗೆ ಈ ತರ ಹಿಂಗೆ ಬರ್ಬೇಕಿದು. ನಾವ್ ಹಿಂಗೆ ಹಾಕೊಂಡಾಗ ಹಿಂಗ್ ಬರ್ಬೇಕು, ಈ ತರ ಹಿಂಗ್ ಬರ್ಬೇಕು ಅಂದ್ರೆ ಹಿಂಗೆ ಕಟ್ ಮಾಡ್ಕೋಬೇಕು. ಹಂಗಾಗಿ ಸೀದಾನೇ ಇಟ್ಕೋತೀನಿ ನಾನು, ಸೀದಾ ಇಟ್ಕೊಂಡೆ ಕಟ್ ಮಾಡ್ಕೋತೀನಿ. ಮತ್ತೆ ನಾನು ಉಲ್ಟಾ ಇಟ್ಬಿಟ್ರೆ ಇದನ್ನ ಉಲ್ಟಾ ಸೀದಾ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಇದು ಸ್ಟ್ರೇಟ್ ಹಿಂಗೆ ಬರ್ಬೇಕು ನೋಡಿ, ಈ ರೀತಿ ಬರ್ಬೇಕು ನಮ್ಗೆ. ಇವಾಗ ಇದು ಅದ್ರ ಮೇಲೆ ಇದನ್ನ ಅಟ್ಯಾಚ್ ಮಾಡೋದು ಅಷ್ಟೇನೆ. ಹಂಗಾಗಿ ಇದೇ ರೀತಿ ಬರ್ಬೇಕು. ಇವಾಗ ಇದು ಏಕಾಏಕಿ ಇದು ಮಾಡಲ್ಲ, ನಾನು ಎಕ್ಸ್ಟ್ರಾ ಬಟ್ಟೆ ಬಿಟ್ಟು ಕಟ್ ಮಾಡ್ಕೋತೀನಿ. ಆಮೇಲೆ ಅದನ್ನ ಇಲ್ಲಿ ಈ ರೀತಿ ಬಂದಾಗ ಇದು ಎಮ್ಮಿಂಗ್ ತರ ಮಾಡ್ಕೋಬೇಕು, ಇಲ್ಲ ಲೈನಿಂಗ್ ಲೈನಿಂಗ್ ಕೊಟ್ಟು ಅಟ್ಯಾಚ್ ಮಾಡ್ಬೇಕಾಗುತ್ತೆ, ಇಲ್ಲ ಇದನ್ನ ಎಮ್ಮಿಂಗ್ ಕೊಟ್ಟು ಮಾಡ್ಬಿಟ್ಟು ಆಮೇಲೆ ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ. ಎರಡು ಕೆಲಸ ಇರುತ್ತೆ. ಇಲ್ಲಿ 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 ಬಂದ್ಬಿಟ್ಟು ಎಮ್ಮಿಂಗ್ ತರನೇ ಮಾಡ್ಕೋಬೇಕು, ಯಾಕಂದ್ರೆ ಇಲ್ಲಿ ಮತ್ತೆ ಹ್ಮ್ ದಾರ ಇಡ್ಬೇಕು. ಹಂಗಾಗಿ ಇದಕ್ಕೆಲ್ಲ ಒಂದ್ ಸ್ವಲ್ಪ ಪ್ರೋಸೆಸ್ ಇರೋದ್ರಿಂದ ಇದು ಇದೇ ರೀತಿನೇ ಕಟ್ ಮಾಡ್ಕೋತೀನಿ. ಇದು ಹೇಗಿದೆ ಹೀಗೆ ಕಟ್ ಮಾಡ್ಕೋತೀನಿ. ಈ ಕಡೆ ಬಂದ್ಬಿಟ್ಟು ಸ್ಲೀವ್ಸ್ ತಗೋತೀನಿ. ಈ ಕಡೆ ಇದಕ್ಕೆ ಪಿನ್ ಹಾಕೊಂಡ್ಬಿಡೋಣ. ಇಲ್ಲಿ ಹೀಗೆ ಇರಲಿ, ಹಂಗೆ ಹಿಂಗೆ ಮಾಡಕ್ ಹೋದ್ರೆ ಅದು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಕಷ್ಟ, ಆಮೇಲೆ ಬೇಡ, ಹಿಂಗೆ ಇರಲಿ. ಏನೋ ಮಾಡಕ್ ಹೋಗಿ ಏನೋ ಆಗೋದು ಬೇಡ. ನೋಡಿ, ಇವಾಗ ಕಟ್ ಮಾಡ್ಕೊಳ್ಳೋಣ. ಇದನ್ನ ಕಟ್ ಮಾಡ್ಕೊಂಡು ಸೈಡ್ಗೆ ಇಡೋಣ. ಇದನ್ನ ಬೇಕಾದ್ರೆ ಇದೇ ತರ ಮಾಡಿ ಸಪ್ರೇಟಾಗೂ ಮಾಡ್ಕೋಬೋದು. ಇದು ಸಪ್ರೇಟಾಗಿ ಬೇಡ, ಅದಕ್ಕೆ ಬೇರೆ ಅಂತ ನಾನು ಜೊತೆಗೆ ಮಾಡಿದ್ದೀನಿ. ಅದೊಂಥರ ಡಿಸೈನ್ ಚೆನ್ನಾಗಿ ಕಾಣಿಸುತ್ತೆ ಅಂತ. ಇದು ಹೇಗಿದೆ ಹಾಗೇನೆ ಕಟ್ ಮಾಡ್ಕೊತಾ ಇದ್ದೀನಿ. ಏನ್ ಶೇಪ್ ಬಂದಿದೆ.
ಇದು ಮಧ್ಯ ಇದು ಮಾರ್ಕಿಂಗ್ಗೋಸ್ಕರ, ಮತ್ತು ಇದು ಈ ಥರ. ಮತ್ತು ಇವಾಗ ಇದನ್ನು ಅಷ್ಟೇ ಹೇಗಿದೆ ಹಾಗೇನೆ ಕಟ್ ಮಾಡ್ಕೊತೀನಿ ಸೈಜು. ಹ್ಞೂ ಇಷ್ಟೇ ಈ ಥರ ಬಂತು. ಸಪ್ರೇಟಾಗಿ ಇಟ್ಕೊಳ್ಳೋಣ ಇದು. ನೋಡಿ, ಸೀರೆ ಪೀಸಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ನಮಗೆ ಈ ಬಾರ್ಡ್ರೆಲ್ಲ ಹಾಕೋದು ಬೇಡ, ಬಾರ್ಡ್ರ್ ಹಾಕಿದ್ರೆ ಅಷ್ಟು ಚೆನ್ನಾಗಿ ಕಾಣಲ್ಲ. ಈ ಬಾರ್ಡ್ರೆಲ್ಲ ತೆಗೆದುಬಿಟ್ಟು ನಾನು ಅಟ್ಯಾಚ್ ಮಾಡ್ಕೊ ಕಟ್ ಮಾಡ್ಕೊತೀನಿ. ಸ್ಲೀವ್ಸ್ಗೆಲ್ಲ ಇದನ್ನೇ ಕೊಡೋದ್ರಿಂದ ಅದರ ಅವಶ್ಯಕತೆ ಏನಿರಲ್ಲ. ಇದು ಡಿಸೈನ್ ಹೇಗಿದೆ ಹಾಗೆ ಇಟ್ಕೊಳ್ಳೋಣ, ಯಾಕಂದರೆ ಡಿಸೈನ್ ಇರೋದ್ರಿಂದ ಸ್ವಲ್ಪ ಹಾಗೆ ಬಂದರೆ ಚೆನ್ನಾಗಿರುತ್ತೆ. ಹೇಗಿದೆ ಹಾಗೆ ಕಟ್ ಮಾಡ್ಕೊತೀನಿ. ಮತ್ತೆ ಹೇಗೆ ಇದನ್ನು ಹಾಗೆ ಕಟ್ ಮಾಡ್ಕೊತೀನಿ. ಇದು ಬಂದ್ಬಿಟ್ಟು ಬೇಕಾದ್ರೆ ಸ್ಲೀವ್ಸ್ ಇಡ್ಬೋದು, ಆದರೆ ಅದು ಬಫ್ ಸ್ಲೀವ್ಸ್ ಬೇಕಾಗಿರೋದ್ರಿಂದ ಇಡ್ತಾ ಇಲ್ಲ, ನಾನು ತೆಗೆದ್ಬಿಡ್ತೀನಿ. ಎಷ್ಟು ಇದಿಷ್ಟು ರೆಡಿಯಾಗಿ ಇಟ್ಕೋತೀನಿ.